ಹೆಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸವಿ ಕನ್ನಡ ಮೂರನೆಯ ತರಗತಿ ಪಾಠ ಮೂರು ಸ್ವಾತಂತ್ರ್ಯ ದಿನಾಚರಣೆ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲಿಗೆ ಪದಗಳ ಅರ್ಥ. ರಾಷ್ಟ್ರ ಅಂದರೆ ದೇಶ, ಸರದಿ ಅನುಕ್ರಮ, ಸ್ವಾಭಿಮಾನ ಆತ್ಮಗೌರವ, ಸ್ಪರ್ಧೆ ಪೈಪೋಟಿ, ತಳಿರು ಚಿಗುರು, ಅಭಿಪ್ರಾಯ ಅನಿಸಿಕೆ, ಧ್ವಜಸ್ತಂಭ ಬಾವುಟ ಹಾರಿಸುವ ಕಂಬ, ಭಾವಚಿತ್ರ ವ್ಯಕ್ತಿಯ ಚಿತ್ರ, ಆಮಂತ್ರಿಸು ಆಹ್ವಾನಿಸು, ನೆರೆ ಒಟ್ಟಾಗು ಗುಂಪು ಸೇರು, ಮಾರ್ಗದರ್ಶನ ತಿಳಿ ಹೇಳುವುದು ದಾರಿ ತೋರುವುದು. ಅಂದರೆ ಮುಂಜಾನೆ ಬೆಳಗಿನ ಜಾವ. ಜಯಘೋಷ ಅಂದರೆ ಜಯಕಾರ, ವಿಜೇತರು ಅಂದರೆ ಗೆದ್ದವರು. ಈಗ ಟಿಪ್ಪಣಿ. ಅತಿಥಿ ಆಹ್ವಾನಿತ ವ್ಯಕ್ತಿ, ಸಾಂಸ್ಕೃತಿಕ ಕಾರ್ಯಕ್ರಮ ಸಂಸ್ಕೃತಿಗೆ ಸಂಬಂಧಿಸಿದ ಕಾರ್ಯಕ್ರಮ, ರಾಷ್ಟ್ರ ನಾಯಕರು ದೇಶ ಸೇವೆ ಮಾಡಿದ ಮಹನೀಯರು, ಪ್ರಭಾತ ಫೇರಿ ಬೆಳಗಿನ ಜಾವದಲ್ಲಿ ನಡೆಸುವ ಮೆರವಣಿಗೆ, ಸಮವಸ್ತ್ರ ಒಂದೇ ರೂಪದ ವಸ್ತ್ರ. ಒಂದು ವಾಕ್ಯದಲ್ಲಿ ಉತ್ತರಿಸು. ಒಂದು. ಮುಖ್ಯ ಗುರುಗಳು ಯಾರ ಸಭೆ ಕರೆದರು? ಉತ್ತರ: ಮುಖ್ಯ ಗುರುಗಳು ಶಾಲಾ ವಿದ್ಯಾರ್ಥಿಗಳ ಮಂತ್ರಿಮಂಡಲದ ಸಭೆ ಕರೆದರು. ಎರಡನೆಯ ಪ್ರಶ್ನೆ, ಸ್ವಾತಂತ್ರ್ಯ ದಿನವನ್ನು ಎಂದು ಆಚರಿಸುತ್ತೇವೆ? ಉತ್ತರ: ಸ್ವಾತಂತ್ರ್ಯ ದಿನವನ್ನು ಆಗಸ್ಟ್ ಹದಿನೈದರಂದು ಆಚರಿಸುತ್ತೇವೆ. ಮೂರನೆಯ ಪ್ರಶ್ನೆ, ಯಾರು ಕ್ಷಮೆ ಕೋರಿದರು? ಉತ್ತರ: ಶಾಹಿನ್ ಮತ್ತು ಐಶ್ವರ್ಯ ಕ್ಷಮೆ ಕೋರಿದರು. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಒಂದು. ಮಂತ್ರಿಮಂಡಲದ ಸಭೆಯಲ್ಲಿ ಯಾವುದರ ಬಗ್ಗೆ ಚರ್ಚಿಸಿದರು? ಉತ್ತರ: ಮಂತ್ರಿಮಂಡಲದ ಸಭೆಯಲ್ಲಿ ಆಗಸ್ಟ್ ತಿಂಗಳಲ್ಲಿ ಬರುವ ಸ್ವಾತಂತ್ರ್ಯ ದಿನಾಚರಣೆಯನ್ನು ಶಾಲೆಯಲ್ಲಿ ಆಚರಿಸುವುದನ್ನು ಕುರಿತು ಚರ್ಚಿಸಿದರು.
ಎರಡನೆಯ ಪ್ರಶ್ನೆ, ಸ್ವಾತಂತ್ರ್ಯ ದಿನಾಚರಣೆ ಎಂದರೇನು? ದೇಶ ಸ್ವತಂತ್ರವಾದ ಸವಿ ನೆನಪಿಗಾಗಿ ಪ್ರತಿ ವರ್ಷ ದೇಶಾದ್ಯಂತ ಆಚರಿಸುವ ಹಬ್ಬವೇ ಸ್ವಾತಂತ್ರ್ಯ ದಿನಾಚರಣೆ. ಮೂರನೆಯ ಪ್ರಶ್ನೆ, ಐಶ್ವರ್ಯ ನೀಡಿದ ಸಲಹೆ ಏನು? ಉತ್ತರ, ಧ್ವಜಸ್ತಂಭದ ಸುತ್ತ ರಂಗವಲ್ಲಿ ಹಾಕಿದರೆ ಎಂಬ ಸಲಹೆಯನ್ನು ಐಶ್ವರ್ಯ ನೀಡುವಳು. ನಾಲ್ಕನೆಯ ಪ್ರಶ್ನೆ, ಕ್ರೀಡಾ ಮಂತ್ರಿ ವಹಿಸಿಕೊಂಡ ಕಾರ್ಯವೇನು? ಕ್ರೀಡಾ ಮಂತ್ರಿ ವಿವೇಕನು ಆಟೋಟ ಸ್ಪರ್ಧೆ ನಡೆಸಿ ವಿಜೇತರ ಪಟ್ಟಿಯನ್ನು ಸಿದ್ಧಪಡಿಸುವ ಕಾರ್ಯವನ್ನು ವಹಿಸಿಕೊಂಡನು. ಐದನೆಯ ಪ್ರಶ್ನೆ, ಮೂರನೆಯ ತರಗತಿಯವರು ವಹಿಸಿಕೊಂಡ ಕಾರ್ಯ ಯಾವುದು? ಉತ್ತರ, ಮೂರನೆಯ ತರಗತಿಯವರು ಧ್ವಜಸ್ತಂಭವನ್ನು ಸಿಂಗರಿಸುವ ಕಾರ್ಯವನ್ನು ವಹಿಸಿಕೊಂಡರು. ಈ ಕಾರಣ ಕೊಡು. ಒಂದು, ಮುಖ್ಯ ಗುರುಗಳು ಮಂತ್ರಿಮಂಡಲದ ಸಭೆ ಕರೆದರು. ಕಾರಣ, ಶಾಲೆಯಲ್ಲಿ ಈ ವರ್ಷ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ ಆಚರಿಸಬೇಕಾಗಿತ್ತು. ಎರಡನೆಯ ಪ್ರಶ್ನೆ, ಇತರರು ಮಾತನಾಡುವಾಗ ಕೇಳಿಸಿಕೊಳ್ಳಬೇಕು. ಕಾರಣ, ಒಬ್ಬರು ಮಾತನಾಡುವಾಗ ನಮ್ಮ ನಮ್ಮೊಳಗೆ ಮಾತನಾಡುತ್ತಿದ್ದರೆ ಇತರರ ಅಭಿಪ್ರಾಯಗಳು ತಿಳಿಯುವುದಿಲ್ಲ. ಆದ್ದರಿಂದ ಇತರರು ಮಾತನಾಡುವಾಗ ಕೇಳಿಸಿಕೊಳ್ಳಬೇಕು. ಮೂರು, ಸಭೆಯಲ್ಲಿ ಒಟ್ಟಾಗಿ ಮಾತನಾಡಬಾರದು. ಕಾರಣ, ಸಭೆಯಲ್ಲಿ ಸರದಿ ಅನುಸರಿಸಿ ಮಾತನಾಡಿದರೆ ಯಾರು ಏನು ಮಾತನಾಡಿದರು ಎಂದು ತಿಳಿಯುತ್ತದೆ. ಈ ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಎಂದು ಬರೆ. ಒಂದು, ನಮ್ಮ ಶಾಲೆಯಲ್ಲೂ ಆಚರಿಸುತ್ತೇವಲ್ಲ ಸರ್. ಈ ಮಾತನ್ನು ಯಾರು ಹೇಳಿದರು? ಶರೀಫ್, ಮಂತ್ರಿಮಂಡಲದ ಉಪಮುಖ್ಯಮಂತ್ರಿ ಹೇಳಿದರು. ಯಾರಿಗೆ ಹೇಳಿದರು? ಗುರುಗಳಿಗೆ ಹೇಳಿದರು. ಯಾರಿಗೆ? ಗುರುಗಳಿಗೆ ಹೇಳಿದರು. ಎರಡು, ಒಳ್ಳೆಯದು, ಮೇರಿಯ ಸಲಹೆ ಎಲ್ಲರಿಗೂ ಒಪ್ಪಿಗೆಯೇ? ಈ ಮಾತನ್ನು ಯಾರು ಹೇಳಿದರು? ಗುರುಗಳು ಹೇಳಿದರು. ಯಾರಿಗೆ ಹೇಳಿದರು? ವಿದ್ಯಾರ್ಥಿಗಳಿಗೆ ಹೇಳಿದರು. ಮೂರನೆಯದು, ನಮ್ಮ ತೋಟದಿಂದ ಮಾವಿನ ತಳಿರು ಬಾಳೆಕಂಬ ತರುತ್ತೇನೆ. ಈ ಮಾತನ್ನು ಯಾರು ಹೇಳಿದರು? ರಾಜು, ಮಂತ್ರಿಮಂಡಲದ ಮುಖ್ಯಮಂತ್ರಿಯಾದ ರಾಜು ಈ ಮಾತನ್ನು ಹೇಳ್ತಾನೆ. ಯಾರಿಗೆ ಹೇಳಿದರು? ಕಾರ್ತಿಕ್, ಸ್ವಚ್ಛತಾ ಮಂತ್ರಿಗೆ ಹೇಳ್ತಾನೆ. ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸು. ತೋರಣ, ಯುಗಾದಿಯ ಹಬ್ಬದ ದಿನ ಮನೆಯ ಬಾಗಿಲಿಗೆ ತಳಿರು ತೋರಣವನ್ನು ಕಟ್ಟುತ್ತೇವೆ. ಎರಡು. ರಂಗವಲ್ಲಿ. ಪ್ರತಿದಿನ ಮುಂಜಾನೆ ಮನೆಯ ಮುಂದೆ ರಂಗವಲ್ಲಿಯನ್ನು ಹಾಕಬೇಕು. ಮೂರು. ಬಹುಮಾನ. ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಪ್ರಥಮ ಸ್ಥಾನ ಗಳಿಸಿದವರಿಗೆ ಬಹುಮಾನವನ್ನು ಕೊಡಲಾಗುತ್ತದೆ. ನಾಲ್ಕು. ಸಮವಸ್ತ್ರ. ವಿದ್ಯಾರ್ಥಿಗಳು ಶಾಲೆಗೆ ದಿನಾಲು ಸಮವಸ್ತ್ರ ಧರಿಸಿಕೊಂಡು ಹೋಗಬೇಕು. ಸಾಮರ್ಥ್ಯಾಧಾರಿತ ಅಭ್ಯಾಸ ಅ. ಸರಿತಪ್ಪು ಗುರುತಿಸು. ಒಂದು. ಕಾರ್ಯಕ್ರಮ ಮಾಡುವಾಗ ಕೆಲಸ ಹಂಚಿಕೊಳ್ಳಬಾರದು. ತಪ್ಪು. ಎರಡು. ಕಾರ್ಯಕ್ರಮ ಮಾಡುವ ಮೊದಲು ಸಭೆಯಲ್ಲಿ ಚರ್ಚೆ ಮಾಡಬೇಕು. ಸರಿ. ಮೂರು. ಚರ್ಚೆಯಲ್ಲಿ ಇತರರು ಮಾತನಾಡುವಾಗ ಕೇಳಿಸಿಕೊಳ್ಳಬೇಕು. ಸರಿ. ನಾಲ್ಕು. ಸಭೆಯಲ್ಲಿ ಒಟ್ಟಾಗಿ ಮಾತನಾಡಿದರೆ ತೊಂದರೆ. ಸರಿ. ಇದು ಸಭೆಯಲ್ಲಿ ಒಬ್ಬರ ಅನಂತರ ಒಬ್ಬರು ಮಾತನಾಡಬಾರದು. ತಪ್ಪು. ಇತರರ ಒಳ್ಳೆಯ ಮಾತನ್ನು ಕೇಳಬೇಕು. ಸರಿ. ಆ ಉತ್ತರಿಸು. ಒಂದು. ನೀನು ಶಾಲೆಯಲ್ಲಿ ವಹಿಸಿಕೊಂಡು ಮಾಡಿದ ಒಂದು ಕೆಲಸವನ್ನು ಬರೆ. ನಾನು ಶಾಲೆಯ ಆಟದ ಬಯಲಿನಲ್ಲಿದ್ದ ಕಸವನ್ನು ತೆಗೆದು ಸ್ವಚ್ಛಗೊಳಿಸಿದೆ. ಎರಡು. ನೀನು ಮನೆಯಲ್ಲಿ ವಹಿಸಿಕೊಂಡು ಮಾಡಿದ ಒಂದು ಕೆಲಸವನ್ನು ಬರೆ. ನಾನು ಮನೆಯಲ್ಲಿ ಒಗೆದ ಬಟ್ಟೆಯನ್ನು ಒಣಗಿಸಲು ಹಾಕಿದೆ. ಮೂರು. ನಿನ್ನ ಮನೆಯಲ್ಲಿ ಎಲ್ಲರೂ ಕುಳಿತು ಚರ್ಚಿಸಿ ಮಾಡಿರುವ ಕೆಲಸ ಯಾವುದು? ನಾವು ಮನೆಯಲ್ಲಿ ಎಲ್ಲರೂ ಕುಳಿತು ಚರ್ಚಿಸಿ ಶಾಲೆಯ ಬಿಡುವಿನ ವೇಳೆಯಲ್ಲಿ ಶೈಕ್ಷಣಿಕ ಪ್ರವಾಸ ಮಾಡಿದೆವು. ಈ ಚಿತ್ರ ನೋಡಿ ಸಲಹೆ ನೀಡು. ಈ ಚಿತ್ರದ ಬಗ್ಗೆ ಬರಿಬೇಕು. ಹುಡುಗರು ಕೊಳದಲ್ಲಿ ಈಜುತ್ತಿದ್ದಾರೆ. ಈಜುವಾಗ ಸುರಕ್ಷತೆಯ ಸಲಕರಣೆಗಳನ್ನು ಧರಿಸಿರಬೇಕು ಮತ್ತು ಆಳ ನೋಡಿಕೊಂಡು ಎಚ್ಚರಿಕೆಯಿಂದ ಈಜುವುದನ್ನು ಕಲಿಯಬೇಕು. ಈಗ ಭಾಷಾಭ್ಯಾಸ. ಅ. ಸರಿಯಾದ ಅರ್ಥ ಬರುವಂತೆ ಪದಗಳನ್ನು ಜೋಡಿಸಿ ವಾಕ್ಯಗಳನ್ನು ಸರಿಪಡಿಸಿ ಬರೆ. ಒಂದು. ಸಮವಸ್ತ್ರ ಮಕ್ಕಳು ಧರಿಸಿ ಬಂದರು ಶಾಲೆಗೆ. ಮಕ್ಕಳು ಸಮವಸ್ತ್ರ ಧರಿಸಿ ಶಾಲೆಗೆ ಬಂದರು. ಎರಡು. ಮಕ್ಕಳು ಸಾಂಸ್ಕೃತಿಕ ನಡೆಸಿಕೊಟ್ಟರು ಕಾರ್ಯಕ್ರಮ. ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. ಮೂರು. ಕೈತೋಟದಲ್ಲಿ ಶಾಲೆಯ ಹೂ ಗಿಡಗಳಿವೆ. ಶಾಲೆಯ ಕೈತೋಟದಲ್ಲಿ ಹೂ ಗಿಡಗಳಿವೆ.
ಆ ಅ ಆ ಮತ್ತು ಈ ಮನೆಗಳಲ್ಲಿರುವ ಪದಗಳನ್ನು ಕ್ರಮವಾಗಿ ಬಳಸಿ ಕ್ರಮವಾಗಿ ಬಳಸಿ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸು. ಮಾದರಿ: ಅವನು ಮನೆಗೆ ಹೋಗುತ್ತಾನೆ. ಇಲ್ಲಿ ಮೂರು ಪಟ್ಟಿಯಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ. ಇದನ್ನು ಕ್ರಮವಾಗಿ ಜೋಡಿಸಿ ಬರಿಬೇಕು. ಮೊದಲನೆಯದು ವಾಕ್ಯಗಳು: ನಾನು ಮನೆಗೆ ಹೋಗುತ್ತೇನೆ. ನಾನು ನಾನು ಮನೆಗೆ ಹೋಗುತ್ತೇನೆ. ನೀನು ಮನೆಗೆ ಹೋಗುವೆಯಾ? ನೀನು ಮನೆಗೆ ಹೋಗುವೆಯಾ? ಮೂರನೆಯ ವಾಕ್ಯ: ಅವನು ಮನೆಗೆ ಹೋಗುತ್ತಾನೆ. ಅವನು ಮನೆಗೆ ಹೋಗುತ್ತಾನೆ ಹೋಗುತ್ತಾನೆ. ಅವಳು ಮನೆಗೆ ಹೋಗುತ್ತಾಳೆ. ಅವಳು ಮನೆಗೆ ಹೋಗುತ್ತಾಳೆ. ರಮೇಶ ಮನೆಗೆ ಹೋಗಲಿಲ್ಲ. ಕವಿತಾ ಮನೆಗೆ ಹೋಗಬೇಕು. ಗುರುಗಳು ಮನೆಗೆ ಹೋದರು. ಗುರುಗಳು ಮನೆಗೆ ಹೋದರು. ಹಸುಗಳು ಮನೆಗೆ ಹೋಗುತ್ತವೆ. ಭಾಷಾ ಚಟುವಟಿಕೆ ಅ ಈ ಜೋಡು ನುಡಿಗಳನ್ನು ಗಮನಿಸಿ ನಕಲು ಮಾಡು. ಇಲ್ಲಿ ಜೋಡು ನುಡಿಗಳನ್ನು ಕೊಟ್ಟಿದ್ದಾರಲ್ಲ, ಇದನ್ನು ಇಲ್ಲಿ ಬರಿಬೇಕು. ತಳಿರು ತೋರಣ, ಸಿಹಿ ಕಹಿ, ಹಳ್ಳ ಕೊಳ್ಳ, ಬೆಟ್ಟಗುಡ್ಡ, ನೋವು ನಲಿವು. ಅ ಆವರಣದಲ್ಲಿ ಆವರಣದಲ್ಲಿ ಕೊಟ್ಟಿರುವ ಸಮಾನಾರ್ಥಕ ಪದವನ್ನು ಗುರುತಿಸಿ ಮಾದರಿಯಂತೆ ಬರೆ. ಇಲ್ಲಿ ಆವರಣದಲ್ಲಿ ಕೊಟ್ಟಿದ್ದಾರೆ, ಇದರ ಸಮಾನಾರ್ಥಕ ಪದವನ್ನು ಬರಿಬೇಕು. ಮಾದರಿ: ವಸ್ತ್ರ, ಬಟ್ಟೆ, ಅರಿವೆ. ನಂತರ ಧ್ವಜ. ಧ್ವಜ ಅಂದರೆ ಬಾವುಟ, ಪತಾಕೆ. ಬಾವುಟ, ಪತಾಕೆ. ಬೆಳಗಿನ ಜಾವ, ಮುಂಜಾನೆ. ಸಿದ್ಧತೆ ಅಂದರೆ ಅಣಿ, ತಯಾರಿ. ಹೂ ಅಂದರೆ ಪುಷ್ಪ, ಕುಸುಮ. ಪುಷ್ಪ, ಕುಸುಮ. ಇದಿಷ್ಟು ಸ್ವಾತಂತ್ರ್ಯ ದಿನಾಚರಣೆ ಪಾಠದ ಪ್ರಶ್ನೋತ್ತರಗಳು. ಧನ್ಯವಾದಗಳು.